92ನೇ ಪ್ರಶ್ನೆಯನ್ನ ನೋಡೋಣ. 350 ವ್ಯಾಟ್ ಸಾಮರ್ಥ್ಯದ ಬ್ರೆಡ್ ಟೋಸ್ಟರ್ ದಿನಕ್ಕೆ 15 ಗಂಟೆಗಳ ಕಾಲ ಬಳಕೆಯಾಗುತ್ತದೆ. 250 ವ್ಯಾಟ್ ಸಾಮರ್ಥ್ಯದ ಇಸ್ತ್ರಿ ಪೆಟ್ಟಿಗೆ ದಿನಕ್ಕೆ 5 ಗಂಟೆಗಳ ಕಾಲ ಬಳಕೆಯಾಗುತ್ತದೆ. ಈ ಉಪಕರಣಗಳನ್ನು 30 ದಿನಗಳ ಕಾಲ ಬಳಸಿದಾಗ 1 ಕಿಲೋವ್ಯಾಟ್ ಅವರ್ಗೆ ರೂಪಾಯಿ 4ರಂತೆ ತಗಲುವ ವೆಚ್ಚವನ್ನು ಲೆಕ್ಕಾಚಾರ ಮಾಡಿ. ಅಂದ್ರೆ ಒಂದು ತಿಂಗಳಿಗೆ ಬರುವಂತಹ ಎಲೆಕ್ಟ್ರಿಕ್ ಬಿಲ್ ಅನ್ನ ನಾವು ಇಲ್ಲಿ ಲೆಕ್ಕಾಚಾರ ಮಾಡ್ಬೇಕಾಗತ್ತೆ. ಸೊ ಮೊದಲಿಗೆ ವಿದ್ಯುತ್ ಶಕ್ತಿ ಎಷ್ಟು ಖರ್ಚಾಗ್ತಾ ಇದೆ ಅನ್ನೋದನ್ನ ನೋಡೋದಿದ್ರೆ E is equal to P into T ಅನ್ನೋ ಸೂತ್ರವನ್ನ ನಾವು ಬಳಸಬಹುದು. ಇಲ್ಲಿ ಬ್ರೆಡ್ ಟೋಸ್ಟರ್, ಸೊ ನಾನು ಅದನ್ನ BT ಅಂತ ಬರ್ಕೊಳ್ತೀನಿ. ಬ್ರೆಡ್ ಟೋಸ್ಟರಿಗೆ ಅಗತ್ಯ ಬಳಸ್ತಾ ಇರುವಂತಹ ವಿದ್ಯುತ್ ಶಕ್ತಿ ಎಷ್ಟು ಅಂತ ನೋಡೋಣ. 350 ವ್ಯಾಟ್ ಅಂತ ಕೊಟ್ಟಿದ್ದಾರೆ. ಅದು 15 ಗಂಟೆಗಳ ಕಾಲ ಬಳಕೆ ಆಗ್ತಾ ಇದೆ. ಅದೇ ರೀತಿ ಇನ್ನೊಂದು ಇಸ್ತ್ರಿ ಪೆಟ್ಟಿಗೆ ಐ ಅಂತ ಬರಿತೀನಿ, ಐರನ್ ಬಾಕ್ಸ್ ಅಲ್ವಾ, ಐ ಅಂತ ಬರಿತೀನಿ. ಅದರ ಸಾಮರ್ಥ್ಯ 250 ವ್ಯಾಟ್ ಅಲ್ಲಿ ಇದೆ, ಗುಣಿಸು 5 ಗಂಟೆಗಳ ಕಾಲ ಬಳಕೆ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನಾವು ಇದನ್ನ ಕಿಲೋ ವ್ಯಾಟಿಗೆ ಪರಿವರ್ತನೆ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಭಾಗಿಸು 1000 ಕಿಲೋ ವ್ಯಾಟ್ ಗುಣಿಸು 15 ಅನ್ನೋದನ್ನ ನೋಡ್ತೀವಿ. ಅದೇ ರೀತಿ ಇಲ್ಲೂ ಕೂಡ ಕಿಲೋ ವ್ಯಾಟಿಗೆ ನಾವು ಪರಿವರ್ತನೆಯನ್ನ ಮಾಡ್ಕೊಂಡ್ರೆ ಭಾಗಿಸು 1000 ಗುಣಿಸು 5. ಸೊ ಇಲ್ಲಿ 5/4 ಅನ್ನೋದನ್ನ ನಾವು ನೋಡ್ತೀವಿ. ಹಾಗೆ ಇಲ್ಲಿ 5 ಮೂರ್ಲೆ 15, 105/20. 21 25 ಐದ್ಲೆ 100.50 ಅಂತ ಅಂದ್ರೆ 2 ಹತ್ತತ್ರ ಅಪ್ರಾಕ್ಸಿಮೇಟ್ಲಿ 5.2 ಕಿಲೋವ್ಯಾಟ್ ಅವರ್ ಅಂತ ಸಿಗತ್ತೆ ನಮ್ಗೆ. ಅದೇ ರೀತಿ ಇದನ್ನ ನಾವು ಭಾಗಿಸಿದ್ರೆ ಐದೊಂದ್ ನಾಲ್ಕೊಂದ್ಲೆ ನಾಲ್ಕೊಂದ್ಲೆ ನಾಲ್ಕು ಪಾಯಿಂಟ್ ನಾಲ್ಕೆರಡ್ಲೆ ಎಂಟು, ಇದು ಕೂಡ ಅಂದಾಜು 1.2 ಕಿಲೋವ್ಯಾಟ್ ಅವರ್ ಅಂತ ನಾವು ನೋಡಬಹುದು. ಈಗ ಒಟ್ಟು ವಿದ್ಯುತ್ ಖರ್ಚಾಗ್ತಾ ಇರೋದು ಈ ಟೋಟಲ್ ಅಂತ ತಗೊಂಡ್ರೆ EBT plus EI ಅನ್ನೋದನ್ನ ನಾವು ನೋಡ್ತೀವಿ. ಸೊ BT ಬೆಲೆ 5.2 ಇದೆ, ಹಾಗೆ EI ಬೆಲೆ 1.2 ಇರೋದಕ್ಕೆ ಇವುಗಳ ಮೊತ್ತ 6.4 ಕಿಲೋ ವ್ಯಾಟ್ ಅವರ್ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಒಂದು ದಿನಕ್ಕೆ ಬರುವಂತಹ ಬಿಲ್ ಅಂತ ಅಂದ್ರೆ 6.4 ಗುಣಿಸು ಒಂದು ಯೂನಿಟ್ಗೆ 4 ರೂಪಾಯಿ ಖರ್ಚಾಗ್ತಾ ಇದೆ. ಸೊ 6.4 ಯೂನಿಟ್ಗೆ ಎಷ್ಟಾಗತ್ತೆ? 4 4 16, 6 4 24, 1 25. ಸೊ ಇಷ್ಟು ರೂಪಾಯಿಗಳು ಒಂದು ದಿನಕ್ಕೆ ಖರ್ಚಾಗ್ತಾ ಇದೆ. ಹಾಗಿದ್ರೆ 30 ದಿನಕ್ಕೆ ಎಷ್ಟು ಅಂತ ನೋಡೋಣ. 25.6 ಗುಣಿಸು 30 ಅಂತ ಮಾಡಬೇಕು. ಆಗ ನಮ್ಗೆ 6 3 18, 5 3 15 ಪ್ಲಸ್ 1 16, 2 3 6, 1 7. ಸೊ ಅಂದಾಜು 768 ರೂಪಾಯಿಗಳಷ್ಟು ಖರ್ಚು ಬರ್ತಾ ಇದೆ. ಹತ್ತತ್ರ 768 ರೂಪಾಯಿನಷ್ಟು ಒಂದು ತಿಂಗಳಿಗೆ ಖರ್ಚಾಗುವಂತಹ ತಗುಲುವಂತಹ ವೆಚ್ಚ ಅಷ್ಟಿದೆ. ಹಾಗೆ ಎರಡನೇ ಪ್ರಶ್ನೆ ಏನಿದೆ, R1 ಮತ್ತು R2 ರೋಧಕಗಳನ್ನು ಯಾವ ವಿಧದಲ್ಲಿ ಜೋಡಿಸುವ ಮೂಲಕ ಒಂದು ವಿದ್ಯುತ್ ಮಂಡಲದ ಸಮಾನ ರೋಧ ಕಡಿಮೆಯಾಗುತ್ತದೆ? ಯಾವಾಗ್ಲೂ ಸಮಾಂತರ ಜೋಡಣೆಯಲ್ಲಿ ಒಟ್ಟು ರೋಧಕಗಳ ರೋಧ ಕಡಿಮೆ ಸಿಗತ್ತೆ. ಅಂದ್ರೆ ಒಟ್ಟು ರೋಧ ಕಡಿಮೆ ಇರತ್ತೆ. ಸಮಾಂತರ ಜೋಡಣೆಯಲ್ಲಿ ಒಟ್ಟು ರೋಧ ಕಡಿಮೆ ಇರತ್ತೆ. ಹಾಗೆ ಈ ವಿಧದ ಜೋಡಣೆಯಿಂದ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹದ ಮೌಲ್ಯದಲ್ಲಿ ಆಗುವ ಬದಲಾವಣೆ ಏನು? ರೋಧ ಕಡಿಮೆ ಇದೆ ಅಂತ ಅಂದ್ರೆ ಆ ಒಂದು ವಾಹಕದ ಮೂಲಕ ಹೆಚ್ಚು ವಿದ್ಯುತ್ ಪ್ರವಾಹ ಆಗೋದಿಕ್ಕೆ ಸಾಧ್ಯ ಇದೆ ಅಲ್ವಾ? ಸೊ ರೋಧ ಕಡಿಮೆ ಇದೆ ಅಂದ್ರೆ ಅರ್ಥ ವಿದ್ಯುತ್ ಪ್ರವಾಹದ ಮೌಲ್ಯ ಹೆಚ್ಚಾಗುತ್ತೆ.